ನಮಸ್ಕಾರ.
ಸರ್, ನಾವು ಗ್ರಾಮ ಪಂಚಾಯತ್ ಸದಸ್ಯರ ಧರ್ಮಸಾಗರದಿಂದ ಸರ್.
ಹೇಳಿ.
ಬೈಲದ್ಗೇರಿ ಪಂಚಾಯತಿ ಸರ್.
ಹೇಳಪ್ಪ.
ಸರ್, ನೀರಿಂದು ಬಹಳ ಸಮಸ್ಯೆ ಆಗಿದೆ ಸರ್ ನಮ್ಮೂರಲ್ಲಿ. ಅಂತರ್ಜಲ ಮಟ್ಟ ಕುಸಿದು ಹೋಗಿರೋದ್ರಿಂದ ಬೋರ್ಗಳಲ್ಲಿ ಕೆಲವು ಏರಿಯಾಗಳಲ್ಲೆಲ್ಲ ನೀರೆಲ್ಲ ಸರಬರಾಜು ಆಗ್ತಾ ಇಲ್ಲ ಸರ್.
ಹಾಂ. ಹ್ಞೂನಪ್ಪ.
ಇದಕ್ಕೆ ಸಂಬಂಧಪಟ್ಟಂಗ ಟ್ಯಾಂಕರ್ ವ್ಯವಸ್ಥೆ ಯಾವ್ದಾದ್ರು ಮಾಡಕ ನಮ್ಮ ಪಿ ಡಿ ಅವರು ಯಾವ್ದು ತಲೆ ಕೆಡಿಸ್ಕೊಂಡಿಲ್ಲ ಸರ್, ಚುನಾವಣೆ ನೆಪ ಹೇಳ್ಕೆ ಅಂತ.
ಹ್ಞೂನಪ್ಪ. ನಾನು ಮಾತಾಡ್ತೇನೆ ಇವಾಗ, ಹೇಳ್ತೇನೆ. ಹ್ಞೂ.
ಹಾ, ಇಲ್ಲಿ ಪಂಚಾಯತಿಯಲ್ಲಿ ನಾವು ಬಂದೀವಿ ಸರ್, ನಮ್ ಕೂಡ ಮಾತಾಡ್ಬೇಕಿಲ್ಲ, ಯಾವ್ದೋ ಸುಮ್ನೆ ಏನೋ ಮಾಡ್ಕೊಂತ ಕೂಡ್ತಾರೆ ಸರ್, ನಮ್ಗೆ ಏನು ರಿಪ್ಲೈ ಮಾಡಲ್ಲ ಸರ್.
ಇಲ್ಲ, ನ- ಸ್ವಲ್ಪ ಇನ್ನೊಂದು ನಾಲ್ಕೈದು ದಿವಸ ಏನು ಇದು ನೀತಿ ಸಮಿತಿ ಮುಗಿಲಿ, ಎಲ್ಲಾರನ್ನ ಕೂತ್ಕೊಂಡು ಚರಾಟಿಗೆ ತಗೊಂಡು ಮಾಡ್ತೀನಿ ನಾನು, ಕೆಲಸ ಮಾಡಿಸ್ತೀನಿ.
ಹ್ಮ್ ಹ್ಞೂ ಸರ್. ಹೌದು ಸರ್, ಯಾಕಂದ್ರೆ ಈ ಕುಡಿಯೋ ನೀರಿಗೆ ಸಂಬಂಧ.
ಇವಾಗ ಇಮಿಡಿಯೇಟ್ ಆಗಲಿ ಇ ಓಗೆ ಹೇಳ್ತೀನಿ ನಾನು.
ಹ್ಮ್. ಹೌದು ಸರ್.
ಇ ಒ ಹತ್ರ ಮಾತಾಡ್ರಿ.
ಹ್ಞೂ ಹ್ಞೂ ಸರ್.
ಸ್ವಲ್ಪ ಇಮಿಡಿಯೇಟ್ ಆಗಿ ನಿಮ್ಮ ನಂಬರ್ ಶೇರ್ ಮಾಡ್ತೀನಿ ಇ ಒ ಜೊತೆಗೆ, ಅವ್ರು ಮಾತಾಡ್ತಾರೆ ನಿಮ್ಮ ಹತ್ರ.
ಹಾಂ ಸರ್.
ಹ್ಞೂ. ನೀವು ಹೇಳಿ, ಸ್ವಲ್ಪ ಏನು ಬೇಕಾದ ಮಾಡಿಸ್ಕೊಡ್ರಿ ಅಲ್ಲಿ.
ಕೊಡ್ ಆಯ್ತು.
ಹ್ಞೂ.
ಆಯ್ತು ಸರ್, ಈಗ ಕುಡಿಯೋ ನೀರಿಗೆ ಸಂಬಂಧಪಟ್ಟಂಗೆ ನೀತಿ ಸಮಿತಿ ಏನು ಅಡ್ಡಿ ಇಲ್ಲ ಸರ್, ಅಧಿಕಾರಿಗಳು ಕೆಲಸ ಮಾಡ್ಬೇಕು ಸರ್.
ಆಯ್ತು. ಇಲ್ಲ, ಅದಕ್ಕೇನಿಲ್ಲ, ನಾನು ಇ ಓಗೆ ಹೇಳ್ತೀನಿ, ಇ ಓನಿಂದ ಏನೈತಿ ಕೆಲಸ ಮಾಡಿಸ್ಕೊಡ್ರಿ ಇಮಿಡಿಯೇಟ್ ಆಗಿ.
ಹ್ಞೂ.
ಹ್ಞೂ.
ಹಾಂ, okay sir, okay sir, thank you sir.
Right.